ವೀಕ್ಷಕರೇ, ಯಾರ್ಯಾರು ಎಂಟು ಹದಿನೇಳು ಇಪ್ಪತ್ತಾರರಲ್ಲಿ ಜಾನ ಆಗಿದ್ದೀರಿ ಅವರಿಗೆ ಉಚ್ಚ ಸ್ಥಾನದಲ್ಲಿ shaneshwara ಇರ್ತಾರೆ. ರೇಷ್ಮೆ ಬಟ್ಟೆಯಲ್ಲಿ ಕಪ್ಪು ದಾರದಲ್ಲಿ ಸುತ್ತಬೇಕು. ಅಂದರೆ ರೇಷ್ಮೆ ಬಟ್ಟೆಯಲ್ಲಿ ಕರಿ ಎಳ್ಳು ಹಾಕ್ಬಿಟ್ಟು ಕಪ್ಪು ದಾರದಲ್ಲಿ ಅದನ್ನ ಸುತ್ತಬಿಟ್ಟು, ನಂಗೆ ಶನಿ ದೆಸೆಯಪ್ಪ ಏನಾಗುತ್ತೋ ಆ ಭಯನ ಬಿಡಿ. ಯಾವತ್ತು shaneshwara ದುಷ್ಟಗ್ರಹ ಅಲ್ಲ, ಭಕ್ತಿಯಿಂದ ನೋಡಿ. ಭಕ್ತಿಗೆ ನ್ಯಾಯಕ್ಕೆ ಒಲಿಯುವ ಏಕೈಕ ಗ್ರಹ shaneshwara ಗ್ರಹ. ಈ ರೀತಿ ಎಲ್ಲ ನಡೆಯುವಾಗ ಹಾಗಾದ್ರೆ ನೀವು ಎಕನಾಮಿಕಲಿ ಸಕ್ಸಸ್ ಗೇನ್ ಮಾಡ್ಕೋಬೇಕು. ಹಾಗೆ ಈ ಯಂತ್ರ ಒಂದು ಫ್ಯಾಮಿಲಿಗೆ, ಒಂದು ಕುಟುಂಬಕ್ಕೆ ಒಂದು ಯಂತ್ರ ಸಾಕು. ಈ ಒಂದು ಯಂತ್ರ ಮನೆಯಲ್ಲಿ ನಾಲ್ಕು ಜನ ಇದ್ದೀರೋ, ಹತ್ತು ಜನ ಇದ್ದೀರೋ, ಎಷ್ಟು ಜನ ಇದ್ದೀರೋ. Namma Kannada YouTube channel ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಿಮ್ಮ ಮುಂದೆ ಒಂದು ವಿಷಯವನ್ನು ತಗೊಂಬಂದಿದ್ದೀನಿ. ಏನು ಅಂತ ಹೇಳಿದರೆ, ಯಾರ್ಯಾರು ಎಂಟು ಹದಿನೇಳು ಇಪ್ಪತ್ತಾರು ಹಾಗೇನೆ ಡೆಸ್ಟಿನಿಯಲ್ಲಿ ಎಂಟು, ಕುವಾದಲ್ಲಿ ಎಂಟು ನಂಬರ್ ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ಉಪಯುಕ್ತವಾದ ಮಾಹಿತಿಯನ್ನು ತಗೊಂಬಂದಿದ್ದೀನಿ. ವೀಕ್ಷಕರೇ, ಯಾರ್ಯಾರು ಎಂಟು ಹದಿನೇಳು ಇಪ್ಪತ್ತಾರರಲ್ಲಿ ಜಾನ ಆಗಿದ್ದೀರಿ ಅವರು ಅವರಿಗೆ ಉಚ್ಚ ಸ್ಥಾನದಲ್ಲಿ shaneshwara ಇರ್ತಾರೆ. ಹಾಗಾಗಿ ನೀವು ಶನೇಶ್ವರನನ್ನ ಆರಾಧನೆ ಮಾಡಬೇಕು. ಹಾಗಾದರೆ ನಿಮಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ಮೈಗ್ರೇನ್ ಪ್ರಾಬ್ಲಮ್ ಆಗಿರ್ಬೋದು. ಆಮೇಲೆ ಕೆಲವರಿಗೆ ಶನಿ ಮಹಾದಶೆ ಶುರುವಾದಾಗ ಹೊಟ್ಟೆಯ ಸಂಬಂಧಿತವಾದ ಕೆಲವು ಬಾಧೆಗಳು ಬರುತ್ತೆ. ಆ ಬಾಧೆಗೆ ಏನು ನಿವಾರಣೆ ಮಾಡ್ಕೋಬೇಕು, ಶನಿ ದೆಸೆ ನಡೆಯುವಾಗ ಏನು ರೆಮಿಡೀಸ್ನ ಫಾಲೋ ಅಪ್ ಮಾಡಬೇಕು ಅನ್ನೋ ವಿಚಾರವಾಗಿ ನಾವೀಗ ಚರ್ಚೆ ಮಾಡೋಣ. ವೀಕ್ಷಕರೇ, ಶನೇಶ್ವರನಿಗೆ ಪ್ರಿಯವಾಗಿರುವಂಥದ್ದು ಕರಿ ಎಳ್ಳು ಮತ್ತು ಕರಿ ಬಟ್ಟೆ, ಕಪ್ಪು ಬಟ್ಟೆ. ಒಂದು ಕಪ್ಪು ಬಟ್ಟೆಯನ್ನು, ಅದು ಸಿಲ್ಕ್ ಆಗಿರಬೇಕು. ಕರಿ ಎಳ್ಳನ್ನು ರೇಷ್ಮೆ ಬಟ್ಟೆಯಲ್ಲಿ ಕಪ್ಪು ದಾರದಲ್ಲಿ ಸುತ್ತಬೇಕು. ಅದನ್ನು ಈ shanivaara ನಿಮ್ಮ ಮನೆಯಲ್ಲಿ ಮೊದಲಿಗೆ ಸಂಕಲ್ಪ ಮಾಡ್ಕೋಬೇಕು. ನ ನಿಮಗೆ ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆ ಎಲ್ಲವೂ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನೆಗೆಟಿವಿಟಿ, ನಿಮ್ಮ ದೇಹದಲ್ಲಿರ್ತಕ್ಕಂಥ ನೆಗೆಟಿವಿಟಿ, ನಿಮ್ಮ ವರ್ಕ್ ಪ್ಲೇಸಲ್ಲಿರ್ತಕ್ಕಂಥ ನೆಗೆಟಿವಿಟಿ, ಈ ಎಲ್ಲವೂ ಕೂಡ ಈ ಕರಿ ಎಳ್ಳಿನಲ್ಲಿ ಹೊರಟೋಗ್ಲಿ ಅಂತ. ಸೊ ಈ ವಾರ ಅದನ್ನು ಸಂಕಲ್ಪ ಮಾಡಿಕೊಂಡು ಮುಂದಿನ shanivaara ನೀವು ಯಾವುದಾದ್ರು shaneshwara ದೇವಸ್ಥಾನದಲ್ಲಿ ಶನೇಶ್ವರನಿಗೆ ಒಂದು ತೈಲಾಭಿಷೇಕವನ್ನು ಕೊಟ್ಬಿಟ್ಟು ಈ ಒಂದು ಗಂಟನ್ನು ಅಲ್ಲಿ ಸಮರ್ಪಣೆ ಮಾಡಿ ನೂರ ಒಂದು ರೂಪಾಯಿ ದಕ್ಷಿಣೆಯೊಂದಿಗೆ. ಈ ರೀತಿ ನೀವು ಮಾಡಿದಾಗ ಶನೇಶ್ವರನ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಾಗತ್ತೆ. ವೀಕ್ಷಕರೇ, ತುಂಬ ಜನ ಅನ್ಕೋತೀರಾ, ಓ shaneshwara ಶನಿ ದಶೆ ಶುರುವಾಗೋಯ್ತು, ಅರ್ಧಾಷ್ಟಮ ಶನಿ, ಪಂಚಮ ಶನಿ ಎಲ್ಲ ಇದ್ದಾಗ ಅಯ್ಯೋ ನಂಗೆ ಶನಿ ದಶೆಯಪ್ಪ ಏನಾಗುತ್ತೋ, ಆ ಭಯನ ಬಿಡಿ. ಯಾವತ್ತು shaneshwara ದುಷ್ಟಗ್ರಹ ಅಲ್ಲ, ಪವರ್ಫುಲ್ ಗ್ರಹ shaneshwara. ನೀವು ಶನೇಶ್ವರನನ್ನ ಭಯದಿಂದ ನೋಡಬೇಡಿ, ಪ್ರೀತಿಯಿಂದ ನೋಡಿ, ಭಕ್ತಿಯಿಂದ ನೋಡಿ. ಭಕ್ತಿಗೆ ನ್ಯಾಯಕ್ಕೆ ಒಲಿಯುವ ಏಕೈಕ ಗ್ರಹ shaneshwara ಗ್ರಹ.
shaneshwara ನಿಗೆ ಸಂಪ್ರೀತಿ ಆಗೋದೇನು? ನ್ಯಾಯಸಮ್ಮತವಾಗಿ ನಡ್ಕೊಳ್ಳೋ ಅಂಥದ್ದು. ಹಾಗೆ ನೀವು shaneshwara ನಿಗೆ ಎಷ್ಟು ಭಕ್ತಿಯಿಂದ ಕರಿ ಎಳ್ಳನ್ನು ಅರ್ಪಿಸ್ತೀರೋ ಅಷ್ಟು ನಿಮಗೆ ಸುಖ ಸಮೃದ್ಧಿ ಬರುತ್ತೆ. ಹಾಗೇನೆ shaneshwara ಗ್ರಹ ಸಂತೃಪ್ತಿ ಆಗಬೇಕು ಅಂದರೆ ನಾನು ಹೇಳಿರುವಂಥ ರೆಮಿಡಿನ ಮಾಡಿ, ಖಂಡಿತವಾಗ್ಲೂ ಅವನ ಅನುಗ್ರಹ ನಿಮ್ಮ ಮೇಲೆ ಸಿಗತ್ತೆ. ಇದರ ಜೊತೆಗೆ shaneshwara ನ ಅನುಗ್ರಹ ಆಯಿತು. ಈಗ ನಮಗೆ ಈಗ shaneshwara ದೆಸೆ ನಡೆಯುವಾಗ ಕೆಲಸಗಳಲ್ಲಿ ವಿಳಂಬ ಆಗತ್ತೆ, ಆಮೇಲೆ ಸಾಕಷ್ಟು ಅಡೆತಡೆ, ಬಾಡಿ ಆಕ್ಟಿವ್ ಆಗಿರಲ್ಲ, ಆಮೇಲೆ ಏನಾದರೂ ಸ ಲಘು ಅಪಘಾತಗಳಾಗಿ ಸ್ವಲ್ಪ ಕೈಕಾಲು ಫ್ರ್ಯಾಕ್ಚರ್ಸ್ ಈ ರೀತಿ ಎಲ್ಲ ಒಂದು ನಡೀತಾ ಇರುತ್ತೆ. ಈ ರೀತಿ ಎಲ್ಲ ನಡೆಯುವಾಗ ಹಾಗಾದರೆ ನೀವು ಎಕನಾಮಿಕಲಿ ಸಕ್ಸಸ್ಗೆ ಏನು ಮಾಡ್ಕೋಬೇಕು, ಹಾಗಾದರೆ ಧನಾಕರ್ಷಣೆಗೆ ಏನು ಮಾಡಬೇಕು? ಬನ್ನಿ ನಮ್ಮೊಂದಿಗೆ ಈಗ ನಾವು ಧನಲಕ್ಷ್ಮಿ ಯಂತ್ರದ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ನಮ್ಮಲ್ಲಿ ಇರ್ತಕ್ಕಂಥ ashtalakshmi ನಿರ್ಮಿತವಾದ ಧನಲಕ್ಷ್ಮಿ ಯಂತ್ರ ತಗೊಳ್ಳೋದ್ರಿಂದ ನಿಮಗೆ ಏನೇನು ಬಾಧೆಗಳಿದೆ ಆ ಬಾಧೆಗಳೆಲ್ಲವೂ ಕೂಡ ಹೊರಟೋಗತ್ತೆ. ಸಾಲ ಬಾಧೆ, ರೋಗ ಬಾಧೆ, ಋಣ ಬಾಧೆಗಳೆಲ್ಲವೂ ತೀರಿ ಆಯಸ್ಸು, ಆರೋಗ್ಯ, ಯಶಸ್ಸು, ಅಷ್ಟೈಶ್ವರ್ಯಗಳು ನಿಮ್ಮ ಮನೆಯಲ್ಲಿ ಬಂದು ನೆಲೆಸುತ್ತೆ. ಹಾಗೆ ಈ ಯಂತ್ರ ಒಂದು ಫ್ಯಾಮಿಲಿಗೆ, ಒಂದು ಕುಟುಂಬಕ್ಕೆ ಒಂದು ಯಂತ್ರ ಸಾಕು. ಈ ಒಂದು ಯಂತ್ರ ಮನೆಯಲ್ಲಿ ನಾಲ್ಕು ಜನ ಇದ್ದೀರೋ, ಹತ್ತು ಜನ ಇದ್ದೀರೋ, ಎಷ್ಟು ಜನ ಇದ್ರು ಎಲ್ಲರಿಗೂ ಕೂಡ ಒಂದೇ ಯಂತ್ರ ಸಾಕು. ಆ ಒಂದು ಯಂತ್ರ ಮುನ್ನೂರ ಅರವತ್ತು ಡಿಗ್ರಿ ಆ್ಯಂಗಲಲ್ಲಿ ವರ್ಕ್ ಮಾಡುತ್ತೆ. ಪವರ್ಫುಲ್ ಆಗಿರ್ತಕ್ಕಂಥ ಧನಲಕ್ಷ್ಮಿ ಯಂತ್ರ. ನಿಮಗೆ ಆಸಕ್ತಿ ಇದ್ದರೆ ಕೆಳಗಡೆ ನಮ್ಮ ನಂಬರ್ ಡಿಸ್ಪ್ಲೇ ಬರ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ ನೀವು ಬುಕ್ ಮಾಡಿ. ಹದಿನೈದು ದಿವಸದ ಒಳಗಡೆ ನಿಮ್ಮ ಸಮಸ್ಯೆಗೆ ಏನು ಪರಿಹಾರ ಅನ್ನೋದನ್ನು ಆ ಯಂತ್ರದಲ್ಲಿ ಶಕ್ತಿಯುತವಾಗಿ ನಾವು ತುಂಬಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶಕ್ತಿಯನ್ನು ಕೊಟ್ಟು ಅದಕ್ಕೆ ಜೀವವನ್ನು ತುಂಬಿ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಹದಿನೈದು ದಿವಸದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಧನಲಕ್ಷ್ಮಿ ಯಂತ್ರ ಬಂದು ತಲುಪುತ್ತೆ. ಇವತ್ತು ನಾನು shaneshwara ನ ಬಗ್ಗೆ ಕೊಟ್ಟಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.